ನಮಗೇನು ಅಂದರೆ ಈ ಸರ್ಕಾರದಿಂದ ಈಗೇನು ಸರ್ಕಾರಿ ನೌಕರರಿಗೆ ಏನು ಕೊಟ್ಟಿದ್ದಾರೆ ಸರ್ ಜ್ಯೋತಿ ಸಂಜೀವಿನಿ ಯೋಜನೆ, ಅದ್ರದ್ದು ನಮ್ಮದು ಪ್ರಮುಖ ಬೇಡಿಕೆ ಆಗಿದೆ. ಯಾಕೆ ಬರೀ ಈಗ ಪೌರ ನೌಕರರು ಬರೀ ನಾವು ಸಂಪಾದನೆ ಮಾಡಿದಲ್ಲ, ಬರೀ ಆರೋಗ್ಯಕ್ಕೆ ಅಂತ ನಾವು ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಉಳಿಸೋದೇನು ಇರಲ್ಲ. ಮೊದಲನೇದೇ ಪ್ರಮುಖ ಬೇಡಿಕೆ ನಮ್ಮದು ಆರೋಗ್ಯ, ಮತ್ತು ನಮ್ಮದು ಸ ವೇತನ ಈಗ ನೇರ ಪಾವತಿ ಕೊಡ್ತಾ ಇದ್ದಾರೆ, ಅದು ಸರ್ಕಾರಿ ನಮ್ಮದು ಸ ಸಂಚಿತ ವೇತನದಿಂದ ಬರಲಿ ಅಂತ. ಆಮೇಲೆ ಕೆ ಜಿ I D ಅದು ಏನು ಅಂದರೆ ನಮ್ಮದು ಅರೆ ಸರ್ಕಾರಿ ನೌಕರರು ಅಂತಾರೆ, ಬಟ್ ಅವ್ರಿಗೆಲ್ಲ ಏನು ಫೆಸಿಲಿಟೀಸ್ ನಮಗೂ ಸೇಮ್ ಅದೇ ಬರಲಿ ಅಂತ. ನಾವು ಅದೇ ಥರ ದುಡಿತಾ ಇದ್ದೀರಿ, ಅದೇ ಥರ ಏನೇ ಅದು ಸಾರ್ವಜನಿಕರಿಗೆ ಸೇವೆ ಒದಗಿಸ್ತಾ ಇದ್ದೀರಿ. ಆ ಸೇವೆ ಒದಗಿಸೋದ್ರಲ್ಲಿ ಎಲ್ಲ ಒಂದೇ ಇರೋದ್ರಿಂದ ನಮಗೂ ಅವ್ರಿಗೇನು ಬ ಭತ್ಯೆಗಳಿಂದ ಹಿಡಿದು ಎಲ್ಲ ಇದಾವೆ, ನಮಗೂ ಕೊಡಲಿ ಅನ್ನೋದು ನಮ್ಮದು ಒಂದು ಉದ್ದೇಶ ಆಗಿದೆ. ನೌಕರರ ಸಂಘದ ವತಿಯಿಂದ ಇವತ್ತೇನು ನಮ್ಮ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿರೋದ್ರಿಂದ ನಮ್ಮ ಕೆಲವು ಬೇಡಿಕೆಗಳು, ಅತ್ಯಮೂಲ್ಯ ಬೇಡಿಕೆಗಳನ್ನ ನಾವು ಏನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದ್ದೀರಿ. ಅದರ ಪ್ರಮುಖವಾಗಿ ನಮಗೆ ಏನು ಅಂದರೆ ನಮ್ಮದು ತ್ರೀ ಲ್ಯಾಕ್ ಕೆಳ ಹಂತದ ನೌಕರರು ಇರುವಂಥ ಇಲಾಖೆ ಅಂದರೆ ಫಸ್ಟು ನಮ್ಮದು ಪೌರ ನೌಕರರ ಪೌರವೃಂದದ ಇಲಾಖೆ ಬರುತ್ತೆ. ಯಾಕೆಂದರೆ ದಿನ ಬೆಳಗ್ಗೆ ಏನು ಈ ಸೂರ್ಯ ಹುಟ್ಟಕ್ಕೆ ಮುಂಚೆ, ಕೋಳಿ ಕೂಗಕ್ಕೆ ಮುಂಚೆ ಏನಾನ ಊರಲ್ಲಿ ಕೆಲಸ ನಡೀತಿದೆ ಅದನ್ನು ನಮ್ಮ ಪೌರ ನೌಕರರಿಂದ. ಯಾಕೆಂದರೆ ಅವರು ಈಗ ಈ ಚರಂಡಿಯಿಂದ ಹಿಡಿದು ಸ್ವಚ್ಛತೆ ಮಾಡೋದ್ರಿಂದ ಊರಲ್ಲಿರೋ ರೋಗ ರುಜಿನಗಳೆಲ್ಲ ಫಸ್ಟು ನಮಗೆ ಒಂದು ಅಟ್ಯಾಕ್ ಆಗೋದ್ರಿಂದ ನಮಗೇನು ಅಂದರೆ ಈ ಸರ್ಕಾರದಿಂದ ಈಗೇನು ಸರ್ಕಾರಿ ನೌಕರರಿಗೆ ಏನು ಕೊಟ್ಟಿದ್ದಾರೆ ಸರ್ ಜ್ಯೋತಿ ಸಂಜೀವಿನಿ ಯೋಜನೆ, ಅದ್ರದ್ದು ನಮ್ಮದು ಪ್ರಮುಖ ಬೇಡಿಕೆ ಆಗಿದೆ. ಯಾಕೆ ಅಂದರೆ ನಾವು ಈಗ ಏನೇ ಒಂದು ಕಾಯಿಲೆ ಬಂತು ಅಂದರೆ ನಾವು ಸ್ವಂತ ಖರ್ಚಲ್ಲಿ ಹೋಗಿ ನಾವು ಮಾಡ್ಕೊಬೇಕಾದಂಥ ಪರಿಸ್ಥಿತಿ ಇದೆ. ಈಗ ನಮ್ಮದು ಅದು ಏನು ಸರ್ಕಾರದಿಂದ ನಾವು ಬಿಲ್ಗಳು ಕೊಟ್ಟು ತುಂಬ ದಿವಸಗಳು ನಾವು ಅಲ್ದು ತಗೊಳ್ಳೋಷ್ಟು ನಮಗೆ ತಾಳ್ಮೆ ಇಲ್ಲದೆ ಇರೋ ಕಾರಣ ಈಗ ನಮಗೂ ಎಲ್ಲ ಸರ್ಕಾರಿ ನೌಕರಿಗೆ ಏನು ಈಗ ಜ್ಯೋತಿ ಸಂಜೀವಿನಿ ಏನು ಕೊಟ್ಟಿದ್ದಾರಲ್ಲ ಅದನ್ನು ನಮ್ಗೆ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಾವು ಬರೀ ಈಗ ಪೌರ ನೌಕರರು ಬರೀ ನಾವು ಸಂಪಾದನೆ ಮಾಡಿದಲ್ಲ ಬರೀ ಆರೋಗ್ಯಕ್ಕೆ ಅಂತ ನಾವು ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಉಳಿಸೋದೇನು ಇರಲ್ಲ. ಅದೊಂದು. ಮತ್ತು ನಮಗೇನು ಈಗ ಈ ಸುಮಾರು ವರ್ಷಗಳಿಂದ ಈ ಪಾಪ ಈ ಆಪ್ರೇಟರ್ಸ್ಗಳು, ಪೌರ ನೌಕ ಎಂಪ್ಲಾಯೀಸ್ಗಳು ಮತ್ತು ಈ ತುಂಬ ಕೆಲವು ದರ್ಜೆ ನೌಕರರುಗಳು ಮಾಡ್ತಾಯಿದ್ದಾರೆ. ಅವ್ರು ಇದುವರೆಗೂ ಹತ್ತರಿಂದ ಹತ್ತು ಐದು ವರ್ಷ ಮಾಡಿದ್ರು ಏನೋ ಅವ್ರಿಗೊಂದು ಏನು ಕಾಯಮಾತಿ ಆಗಲಿ ಅವ್ರಿಗೊಂದು ಸರ್ಕಾರ ಒಂದು ಭರವಸೆ ಅನ್ನೋದೇನೂ ಇಲ್ಲ ಅವ್ರಿಗೆ. ಇವತ್ತು ಬೆಳಗ್ಗೆ ತೆಗೀರಿ ಅಂದರೆ ತೆಗಿಬೇಕು, ಆ ಥರ ಪರಿಸ್ಥಿತಿ. ಅವರು ಪಾಪ ಅವರು ಇಷ್ಟು ಸುಮಾರು ವರ್ಷಗಳಿಂದ ನಮ್ಮ ಇಲಾಖೆಗೆ ದುಡಿತಾ ಇರ್ತಾರೆ, ಅವ್ರಿಗೂ ಎಲ್ಲ ಒಂದು ಕಾಯಮಾತಿ ಆಗಲಿ ಅನ್ನೋ ಒಂದು ಬೇಡಿಕೆ ಇದೆ. ಮತ್ತು ಇನ್ನು ಈ ಏನು ನಮ್ಮ ನೌಕರಿಗೋಸ್ಕರ ಕೆಲವು ಈ ಗೃಹ ಯೋಜನೆಗಳು ಅವೆಲ್ಲ ಇದಾವಲ್ಲ, ಇನ್ನೂ ಸ್ವಲ್ಪ ಅದನ್ನು ನಾವು ಪೂರ್ತಿ ನಮಗೆ ಸ್ವಲ್ಪ ಪ್ರಯೋಜನ ಆಗೋ ಥರ ಇದು ಮಾಡಲಿ ಅಂದ್ಬಿಟ್ಟು ನಮ್ಮದು ಮೊದಲನೇದೇ ಪ್ರಮುಖ ಬೇಡಿಕೆ ನಮ್ಮದು ಆರೋಗ್ಯ, ಮತ್ತು ನಮ್ಮದು ಸ ವೇತನ ಈಗ ನೇರ ಪಾವತಿ ಕೊಡ್ತಾ ಇದ್ದಾರೆ, ಅದು ಸರ್ಕಾರಿ ನಮ್ಮದು ಸ ಸಂಚಿತ ವೇತನದಿಂದ ಬರಲಿ ಅಂತ. ಆಮೇಲೆ ಕೆ ಜಿ I D ಅದು ಏನು ಅಂದರೆ ನಮ್ಮದು ಅರೆ ಸರ್ಕಾರಿ ನೌಕರರು ಅಂತಾರೆ, ಬಟ್ ಅವ್ರಿಗೆಲ್ಲ ಏನು ಫೆಸಿಲಿಟೀಸ್ ನಮಗೂ ಸೇಮ್ ಅದೇ ಬರಲಿ ಅಂತ. ನಾವು ಅದೇ ಥರ ದುಡಿತಾ ಇದ್ದೀರಿ, ಅದೇ ಥರ ಏನೇ ಅದು ಸಾರ್ವಜನಿಕರಿಗೆ ಸೇವೆ ಒದಗಿಸ್ತಾ ಇದ್ದೀರಿ. ಆ ಸೇವೆ ಒದಗಿಸೋದ್ರಲ್ಲಿ ಎಲ್ಲ ಒಂದೇ ಇರೋದ್ರಿಂದ ನಮಗೂ ಅವ್ರಿಗೇನು ಬ ಭತ್ಯೆಗಳಿಂದ ಹಿಡಿದು ಎಲ್ಲ ಇದಾವೆ, ನಮಗೂ ಕೊಡಲಿ ಅನ್ನೋದು ನಮ್ಮದು ಒಂದು ಉದ್ದೇಶ ಆಗಿದೆ. ಅದಕ್ಕೆ ಶಾಂತಿಯುತ ನಾವು ಪ್ರತಿಭಟನೆ ಮಾ ಅಂದ್ಕೊಂಡಿದ್ದೀವಿ ಇವಾಗ. ಅದು ಏನು ನಮ್ಮ ಅನಿರ್ದಿಷ್ಟ ಅದೇ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಏನು ನಮಗೆ ಮುಂದಿಂದು ರೂಪುರೇಷೆಗಳು ಏನಿರುತ್ತೆ ಅದನ್ನು ಬಂದ ತಕ್ಷಣ ನಾವು ಮುಂದಿನ ಕ್ರಮ ಇದು ಮಾಡೋಣ ಅಂತ ಇದ್ದೀವಿ ಸರ್.
ಇಡೀ ರಾಜ್ಯ ನಡೀತದೆ?
ಇಡೀ ರಾಜ್ಯಾದ್ಯಂತ ನಡೀತಾ ಇದೆ ಸರ್.
ಎಷ್ಟು ಸಾವಿರ ಕಾರ್ಮಿಕರು?
ಸೊ ಒಟ್ಟು ಮುನ್ನೂರ ಹತ್ತು ನಮ್ಮದು ಯು ಎಲ್ ಬಿ ಸಿಗಳೆಲ್ಲ ಇದ್ದಾವೆ. ಎಲ್ಲ ಯು ಎಲ್ ಬಿ ಸಿಯಿಂದನೂ ಇದು ಮಾಡ್ತಾ ಇದ್ದೀವಿ.